ದೊಡ್ಡವರೆಲ್ಲ ಊಟ ಮುಗಿಸಿ ಹೋಗಿದ್ರು. ಇವಾಗ ಏನಿದ್ರು ಮಕ್ಕಳ ಊಟ. ಅವರೆಲ್ಲ ಊಟಕ್ಕೆ ಕುಳಿತಿದ್ರು. ವೇದ ಪಕ್ಕದಲ್ಲಿದ್ದ ಖುಷಿಗೆ ತುತ್ತಿಟ್ಟು ಮಾತು ಶುರು ಮಾಡಿದ. ಏ, ನೆಕ್ಸ್ಟ್ ವೀಕ್ ಎಲ್ಲ 5 ದಿನ ರಜೆ ಹಾಕಿ ಎಲ್ಲ ಟ್ರಿಪ್ಗೆ ಹೋಗೋಣ. ಏ ಸೂಪರ್ ಅಣ್ಣ ಅಂದು ಕೇಕೆ ಹಾಕಿದ ಶಶಾಂಕ್. ಏ ಸ್ವಲ್ಪ ಮುಚ್ಕೋ, ಅವನು ಹೇಳ್ತಿರೋದು ನಮಗೆ ಅಷ್ಟೇ ಅಂದ ರಕ್ಷಿತ್. ಅಂದರೆ ಓನ್ಲಿ ಮ್ಯಾರಿಡ್ ಕಪಲ್ಸ್ ಅಷ್ಟೇ ಹೋಗೋದು ಅಂದವ. ಹೌದಾ ಅಂತ ಸಿಂಗಲ್ ಹುಡುಗರೆಲ್ಲ ಸಪ್ಪೆ ಮುಖ ಹೊತ್ತು ಕೇಳಿದರು. ಅಣ್ಣ ಅವರು ಬರಲಿ ಬಿಡು ಅಂದ ವೇದ. ಅವರ್ಯಾಕೆ ಕಾಲೇಜ್ ಬಿಟ್ಟು ಬರೋದು, ರಿಷಿ ಅಂತೂ ರೆಸ್ಟೋರೆಂಟ್ ಬಿಟ್ಟು ಬರಲ್ಲ, ನಾವೇ 3 ಜೋಡಿ ಹೋಗಿ ಬರೋಣ ಅಂದವನಿಗೆ ರಿಷಿ, ಶಶಾಂಕ್, ವಸಂತ್, ಶ್ರೇಯಾ, ವಂದನಾ, ಕಾರ್ತಿ ಎಲ್ಲರೂ ಬರಲಿ, ಎಲ್ಲರೂ ಹೋಗಿ ಬರೋಣ. ಅವರೆಲ್ಲ ಯಾಕೆ ಅಂದ ಶ್ರವಣ್. ನಾವೆಲ್ಲ ಜೋಡಿಗಳು ಆರಾಮಾಗಿ ಇರೋಣ, ಅವರು ಲಗೇಜ್ ತರೋಕೆ ಡ್ರೈವಿಂಗ್ ಮಾಡೋಕೆ ಇರ್ತಾರೆ, ಅದಕ್ಕೆ ಬರಲಿ ಅಂದ ವೇದ ನಗುತ್ತಾ. ಅವನ ಮಾತಿಗೆ ಎಲ್ಲ ಕೋಪದಿಂದ ಅವನ ಮುಖ ನೋಡಿದರೆ ಅವನು ನಗುತ್ತಾ ಅವರನ್ನು ನೋಡಿ ಖುಷಿ ಕಡೆ ನೋಡುತ್ತಾ ನಗುತ್ತಾ ಕಣ್ಣು ಹೊಡೆದಿದ್ದ. ಹೋಗೋ, ನಾವೇನು ನಿನ್ನ ಆಳಲ್ಲ. ಆಹಾ ಬಂದ್ಬಿಟ್ಟ, ಡ್ರೈವಿಂಗ್ ಮಾಡೋಕೆ ಲಗೇಜ್ ತರೋಕೆ ಹೋಗ್ಬೇಕಂತೆ. ನಾನು ಸುಮ್ಮನೆ ಹೇಳಿದ್ನೋ, ಎಲ್ಲ ಹೊರಗಡೆ ಹೋಗಿ ತುಂಬ ದಿನ ಆಯಿತು. ನಮ್ಮದು ಹೇಗಿದ್ರು ತಿರುಪತಿಯಲ್ಲಿ ಪೂಜೆ ಇದೆ, ಅದು ಮುಗಿಯುತ್ತೆ, ಎಲ್ಲರಿಗೂ ಒಂದು ಟ್ರಿಪ್ ಆಗುತ್ತೆ, ಒಂದು ಚಿಕ್ಕ ರಿಲ್ಯಾಕ್ಸ್ ಆಗುತ್ತೆ ಅಂದಾಗ ನೀವು ಹೋಗಿ, ನಾವು ಬರಲ್ಲ ಅಂತ ಮುಖ ಊದಿಸಿಕೊಂಡು ನುಡಿದ ರಿಷಿ. ಹೌದಾ, ಬರಲ್ವಾ, ಬೇಡ ಬಿಡು, ನೀನು ಇಲ್ಲೇ ಆರಾಮಾಗಿರು. ಆ ಬಂಗಾರಿ, ನಿನ್ನ ಫ್ರೆಂಡ್ ಪೂರ್ಣಿಗೂ ಬರೋಕೆ ಹೇಳು, ಪಾಪ ಅವರು ನಿನ್ನ ಜೊತೆ ಬಂದರೆ ನಿಂಗೂ ಖುಷಿಯಾಗುತ್ತೆ, ಅವರು ಖುಷಿಯಾಗ್ತಾರೆ. ಹೇಗಿದ್ರು ರಿಷಿದು ಒಂದು ಸೀಟು ಉಳೀತು ಅಂದಾಗ ಹೌದಣ್ಣ ಅವನು ಬರಲ್ಲ ಅಂದರೆ ಏನಂತೆ, ನಾವು ಬರ್ತೀವಿ ಅಂದ ವಸಂತ್. ಬೇಡ ಕಣೋ, ಅವನು ಹೇಳಿದ್ದು ಕೇಳಿಸ್ಕೊಂಡ್ಯಾ, ಲಗೇಜ್ ಹೊತ್ಕೊಳ್ಳೋಕೆ ಹೇಳ್ತಾನೆ ಅಂತ ಹೇಳಿದ್ದ ಶಶಾಂಕ್. ಇರಲಿ ಬಿಡೋ, 4 ದಿನ ಕಾಲೇಜ್ ಹೋಗೋದು ತಪ್ಪುತ್ತೆ ಅಂತ ಅವನ ಕಿವಿಯಲ್ಲಿ ಪಿಸುಗುಟ್ಟಿದ ವಸಂತ್. ಅಲ್ವಾ, ಓಕೆ ಅಂದು ಅವರು ಒಪ್ಪಿದರು. ಇವರ ಯೋಚನೆಯಂತೆ ಶ್ರೇಯಾ ವಂದನ ಯೋಚಿಸಿ ಅವರು ಬರಲು ಒಪ್ಪಿದರು. ಕೊನೆಗೂ ಮುಂದಿನ ವಾರ ಹೋಗೋದು ಫಿಕ್ಸ್ ಆಗಿತ್ತು. ಲೋ ರಿಷಿ, ನಾವೆಲ್ಲ ಹೋಗ್ತಾ ಇದ್ದೀವಿ, ನೀನು ಬಾರೋ ಅಂದ ಬಿಂದುಗೆ, ನಾನು ಬರಲ್ಲ ಅಂತ ಯಾವಾಗ ಹೇಳಿದೆ, ಅಲ್ಲಿ ನನ್ನ ಫ್ರೆಂಡ್ ಒಬ್ಬನ ರೆಸಾರ್ಟ್ ಇದೆ, ಅಲ್ಲಿ ಎಲ್ಲ ವ್ಯವಸ್ಥೆ ನಂದೆ ಅಂದವನ ಮಾತಿಗೆ ಎಲ್ಲರಿಗೂ ನಗು ಬಂದಿತ್ತು. ರಕ್ಷಿತ್, ಶ್ರವಣ್, ಬಿಂದು ಎಲ್ಲ ಎದ್ದು ಹೋದ ಮೇಲೆ ಅಲ್ಲಿದ್ದ ಖುಷಿಗೆ ಶಶಾಂಕ್, ಅದಕ್ಕೆ ನಿಮ್ಮ ರಿಲೇಟಿವ್ನಲ್ಲಿ ನಿಮಗೆ ತಂಗಿ ಆಗೋರು ಇಲ್ಲ ನಿಮ್ಮ ಫ್ರೆಂಡ್ ತಂಗಿಯರು ಯಾರಾದರೂ ಇದ್ದರೆ ನಮಗೆ ಪರಿಚಯ ಮಾಡಿಕೊಡಿ ಅಂದವ. ಯಾಕೆ, ನಾವು ಎಷ್ಟು ದಿನ ಸಿಂಗಲ್ ಆಗಿರೋದು, ನಾವು ಇವನ ಥರ ಕ್ಯಾಚ್ ಮಾಡ್ಕೊಳ್ತೀವಿ ಅಂದವನ ತಲೆಗೆ ಒಂದು ಏಟು ಕೊಟ್ಟಿದ್ದ ರಿಷಿ. ಆ ಥರ ಯಾರೂ ಇಲ್ಲ ಅಂದಳು ನಗುತ್ತಾ ಖುಷಿ. ನಿಮ್ಮ ಮೂತಿಗಳನ್ನು ಯಾರೋ ಮೆಚ್ಕೊಳ್ತಾರೆ, ಹೋಗಿ ಬಿದ್ಕೊಳ್ಳಿ ಎಂದ ರಿಷಿ. ಮೊದಲು ಸರಿಯಾಗಿ ಓದಿ ಒಂದು ಕೆಲಸ ನೋಡ್ಕೊಳ್ಳಿ, ಆಮೇಲೆ ಹುಡುಗಿಯರು ಸಿಗ್ತಾರೆ ಅಂದ ವೇದ.
ಅಣ್ಣ, ಇವಾಗ ಸದ್ಯಕ್ಕೆ ನಾನು ವಸು, ಈ ಒಂದು ಕೋತಿ ಅಷ್ಟೇ ಇವಾಗ ಸಿಂಗಲ್ ಆಗಿರೋದು. ಒಂದನ್ನು ತೋರಿಸಿ ಅಂದಾಗ, ನಿಂಗೆ ಗೊತ್ತಿಲ್ಲ ಶಶು, ಇನ್ನೊಬ್ಬರ ಲವ್ ಟ್ರ್ಯಾಕ್ ನಡೀತಾ ಇದೆ, ಅದು ಯಾರಿಗೂ ಗೊತ್ತಿಲ್ಲ ಅಂದ ವೇದ. ಯಾರು? ಎಲ್ಲರೂ ಆಶ್ಚರ್ಯದಿಂದ ಕೇಳಲು, ಇದ್ದಾರೆ ಒಬ್ರು, ಮುಂದೆ ಗೊತ್ತಾಗುತ್ತೆ, ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಗೊತ್ತಾಗಲ್ಲ ಅಂತ ಅನ್ನೋ ಥರ ಅಂದ್ಕೊಂಡಿದ್ದಾರೆ. ನಿಮಗೆ ಹೇಗೆ ಗೊತ್ತು? ಅದು ಖುಷಿ ಅವನನ್ನು ಕೇಳಿದಳು. ಬಂಗಾರಿ, ಹೊರಗಿನ ಕಳ್ಳರನ್ನ ಹಿಡಿಯೋ ನನಗೆ ಮನೆ ಕಳ್ಳರ ಗೊತ್ತಾಗಲ್ವಾ ಅಂದಾಗ ವಂದನ ಹುಗುಳು ನುಂಗಿದಳು. ಅವಳ ಚರ್ರೆ ಯಾರ ಗಮನಕ್ಕೂ ಬರಲಿಲ್ಲ. ಓಹೋ, ಅಂತೂ ಇನ್ನೊಬ್ಬ ಕಳ್ಳ ಈ ಮನೆಯಲ್ಲಿ ಇದ್ದಾರೆ ಅಂತ ಮಾತನಾಡುತ್ತಾ ಕುಳಿತವರು ಎಲ್ಲ ಒಬ್ಬೊಬ್ಬರೇ ಎದ್ದು ಹೋದರು. ಏನಾಗಿದೆ ನಿನಗೆ? ಇವಾಗ ಯಾಕೆ ಕೆಲಸಕ್ಕೆ ಹೋಗ್ತೀನಿ ಅಂತಿದ್ದೀಯಾ? ಕಸ್ತೂರಿ ಮಾತು ಕೇಳಿ ಕೆಲಸದ ಬಗ್ಗೆ ಶ್ರವಣ್ ಬಳಿ ಮಾತು ತೆಗೆದಿದ್ದಳು ರಿಯಾ. ಸುಮ್ಮನೆ ನಾನು ಹೋಗಬೇಕು ಅನ್ನಿಸ್ತು ಅದಕ್ಕೆ. ಅದೆಲ್ಲ ಏನೂ ಬೇಡ, ಮನೆಯಲ್ಲಿ ಆರಾಮಾಗಿರು. ಮತ್ತೆ ಖುಷಿ ಹೋಗ್ತಿದ್ದಾರೆ, ಅಜ್ಜ ಪರ್ಮಿಷನ್ ಕೊಟ್ಟರು, ವೇದ ಕಳಿಸ್ತಾ ಇದ್ದಾನೆ ಅಷ್ಟೆ, ನೀನು ಕಳಿಸು. ಬೇಡ ರಿಯಾ, ಅದೆಲ್ಲ ಮುಂದೆ ನೋಡೋಣ ಬಿಡು ಅಂತ ಅವಳನ್ನು ಮುದ್ದಿಸಲು ಅವಳು ಅವನ ತೋಳಲ್ಲಿ ಬಂದಿಯಾಗಿದ್ದಳು. ಸದ್ಯಕ್ಕೆ ಮುಂದಿನ ಮಾತು ಮರೆತಳು. ಅದು ಯಾರು ಅಂತ ಎಲ್ಲರ ತಲೆಗೂ ಹುಳ ಬಿಟ್ರಿ ನೀವು, ಯಾರದು ಅಂದಳು ಖುಷಿ ಮಂಚದ ಮೇಲೆ ಕುಳಿತು ಫೋನ್ ನೋಡುತ್ತಿದ್ದವನಿಗೆ. ಹೇಳ್ಬೇಕಾ? ವಂದನಾ. ಏನು ಹೇಳ್ತಿದ್ದೀರಾ ನೀವು? ಅವಳ ಯಾರನ್ನ ಇಷ್ಟಪಡ್ತಾ ಇರೋದು? ಅವಳನ್ನ ಏನು ಕೇಳಬೇಕು? ಇದನ್ನು ಯಾರಿಗೂ ಇವಾಗಲೇ ಹೇಳೋಕೆ ಹೋಗಬೇಡ. ಇಲ್ಲ ಹೇಳಿ. ಸಂಜು. ಸಂಜೀವಣ್ಣನಾ? ಇಬ್ಬರು ಲವ್ ಮಾಡ್ತಾ ಇದ್ದಾರೆ ಅಂತ ನಿಮಗೆ ಹೇಗೆ ಗೊತ್ತಾಯಿತು? ಅದು ಹಾಗೆ, ನನ್ನ ಸುತ್ತ ಏನು ನಡೆಯುತ್ತೆ ಅಂತ ನನಗೆ ಗೊತ್ತಾಗಲ್ವಾ? ನಿಮಗೆ ಗೊತ್ತಿದ್ದು ಸುಮ್ಮನೆ ಇದ್ದೀರಾ? ಏನು ಮಾಡಬೇಕಿತ್ತು? ಅಣ್ಣನಿಗೆ ವಂದನಾಗೆ ಏನು ಅನ್ಬೇಕು ಅಂತ ಅನಿಸ್ತಿಲ್ವಾ? ಬಂಗಾರಿ ಬಾ ಇಲ್ಲಿ ಅಂತ ಅವಳನ್ನು ತನ್ನ ತೊಡೆಯ ಮೇಲೆ ಕೂರಿಸಿಕೊಂಡವ ಸಂಜೀವ್, ಕಾರ್ತಿಕ್, ನಾನು ಮೂವರು ತುಂಬ ಕ್ಲೋಸ್ ಫ್ರೆಂಡ್. ಅವರಿಬ್ಬರ ಬಗ್ಗೆ ನನಗಿಂತ ಚೆನ್ನಾಗಿ ಯಾರಿಗೆ ಗೊತ್ತು? ನನ್ನ ತಂಗಿಯರಿಗೆ ಅಂತ ಒಳ್ಳೆ ಹುಡುಗರು ಸಿಗ್ತಾರೆ ಅಂದರೆ ನಾನು ಯಾಕೆ ಬೇಡ ಅಂತ ಅನ್ನಲಿ? ಪ್ರೀತಿ ಮಾಡ್ತಾ ಇದ್ದಾರೆ, ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಜೊತೆಗೆ ಚೆನ್ನಾಗಿ ಬಾಳ್ತಾರೆ, ಆ ನಂಬಿಕೆ ನನಗೆ ಇದೆ ಅಂದವ. ನಿಮ್ಮ ಮಾತು ನಿಜ ಅಂದವಳ ನಡು ಬಳಸಿ ಇನ್ನಷ್ಟು ಹತ್ತಿರಕ್ಕೆ ಎಳೆದುಕೊಂಡು ಮುದ್ದಿಸಲು ಮೆಲುವಾಗಿ ಮಲಗುತ್ತಾ ಅವನ ತೋಳಲ್ಲಿ ಕರಗಿದಳು ಖುಷಿ.
ತನ್ನವಳನ್ನು ಆವರಿಸುತ್ತಾ ಅವಳನ್ನು ಮುದ್ದಿಸುತ್ತಾ ದೀಪ ಆರಿಸಿದ ವೇದ. ಕಿಟಕಿಯಲ್ಲಿ ಇಣುಕಿದ್ದ ಚಂದಿರ ಕಣ್ಣು ಮುಚ್ಚಿಕೊಂಡು ಅಲ್ಲಿಂದ ಸರಿದು ಹೋಗಿದ್ದ. ಯಾಕಿಷ್ಟು ಹಠ ಮಾಡ್ತಿದ್ಯಾ? ನಾನು ಹೇಳ್ದೆ ತಾನೆ ಬೇಡ ಅಂತ. 2 ದಿನದಿಂದ ಇದೇ ಮಾತು ಹೇಳ್ತಿದ್ಯಾ? ನಾನು ಹೇಳಿದ್ರೆ ನೀವು ಯಾಕೆ ಕೇಳ್ತಿಲ್ಲ? ರಿಯಾ, ಸುಮ್ಮನೆ ವಾದ ಮಾಡಬೇಡ. ನನಗೆ ನೀನು ಯಾಕೆ ಹೀಗೆ ಮಾಡ್ತಾ ಇದೀಯಾ ಅಂತ ಗೊತ್ತಾಗ್ತಿಲ್ಲ. ಒಂದು ಸಲ ಮನೆಯವ್ರ ಹತ್ರ ಮಾತಾಡಿ ಶ್ರವಣ್. ವೇದ ಭಾವ ಹೇಗೆ ಮಾತಾಡಿ ಕಳಿಸಿದ್ರು ನೀವೇ ನೋಡಿದ್ರಲ್ಲ. ನೀವು ಬರೀ ಮಾತಾಡೋಕೆ ಯೋಚಿಸ್ತಾ ಇದ್ದೀರಾ. ರಿಯಾ, ಅವರಿಗೆ ಕಾಲೇಜ್ ಕಡೆಯಿಂದ ಕರೆ ಬಂದಿತ್ತು, ಅದಕ್ಕೆ ವೇದ ಅವರನ್ನು ಕಳಿಸಿದ್ದು. ಅಲ್ಲದೆ ಇನ್ನೊಬ್ಬರ ಕೈ ಕೆಳಗೆ ಕೆಲಸ ಮಾಡುವಂಥದ್ದು ನಿಂಗೆ ಏನು ಬಂದಿದೆ? ನಿಮ್ಮ ಅತ್ತಿಗೆಗೆ ಏನು ಕಡಿಮೆಯಾಗಿದೆ? ನಿಮ್ಮ ಅಣ್ಣನಿಗೆ ಒಳ್ಳೆ ಕೆಲಸ ಸಂಪಾದನೆ ಇದೆ ಅಲ್ವಾ? ಛೆ ರಿಯಾ, 2 ದಿನದಿಂದ ನಿಂದು ಇದೇ ಆಯಿತು. ಮನೆಗೆ ಬಂದರೆ ಸಾಕು ಇದೇ ವಿಷಯ ಕೇಳಿ ಕೇಳಿ ತಲೆ ತಿಂತೀಯ. ಹೆಂಡತಿ ಆಸೆ ಈಡೇರಿಸೋದು ನಿಮ್ಮ ಕರ್ತವ್ಯ ಅಲ್ವಾ? ಮೊದಲೇ ಹೇಳಿದ್ದೆ ಅಲ್ವಾ ಇದೆಲ್ಲ ಆಗಲ್ಲ ಅಂತ. ಇವಾಗ ಹೀಗೆ ಹಠ ಮಾಡಿದರೆ ಹೇಗೆ? ನೀವು ಇವಾಗ ಕೇಳ್ತಿರೋ ಇಲ್ವೋ? ನೀವು ಕೇಳೋದಿಲ್ಲ ಅಂದರೆ ಹೇಳಿ, ನಾನೇ ಕೇಳ್ತೀನಿ. ರಿಯಾ, ಹಠ ಮಾಡಬೇಡ. ಅವಳನ್ನು ಸಮಾಧಾನ ಮಾಡಲು ಸ್ವಲ್ಪ ತಾಳ್ಮೆ ವಹಿಸಿದ. ನಿಮಗೆ ಹೀಗೆಲ್ಲ ಹೇಳಿದರೆ ಅರ್ಥ ಆಗಲ್ಲ ಬಿಡಿ, ನಾನೇ ಕೇಳ್ತೀನಿ ಅಂದವಳ ಮಾತಿಗೆ ಕೋಪ ಬಂದರೂ ಸರಿ ಕೇಳ್ತೀನಿ, ಆದರೆ ಸಮಯ ಕೊಡು. ಸರಿ, ನಾನೇನು ಇವಾಗಲೇ ಕೆಲಸಕ್ಕೆ ಹೋಗ್ತೀನಿ ಅಂತ ಹೇಳ್ತಿಲ್ಲ, ಮೊದಲು ಮನೆಯಲ್ಲಿ ಮಾತಾಡಿ ಪರ್ಮಿಷನ್ ಕೇಳಿ ನೋಡೋಣ, ಅಷ್ಟೇ ಸಾಕು. ಸರಿ ಅಂದವ ಮುಖ ಊದಿಸಿಕೊಂಡು ಕುಳಿತ. ಶ್ರವಣ್ ಪಕ್ಕ ಬಂದು ಕುಳಿತವಳ ತಲೆಯಲ್ಲಿ ನಾನು ಕೇಳಿ ತಪ್ಪು ಮಾಡಿದ್ನಾ ಅಂತ ಅನಿಸಿದ್ರು ಮತ್ತೆ ಇಲ್ಲ ಎಂದು ತನ್ನಲ್ಲೇ ಅಂದುಕೊಂಡಳು. ಕಸ್ತೂರಿ ಅವರು ಹೇಳಿದ ಮಾತು ಅವಳ ತಲೆಯಲ್ಲಿ ಭದ್ರವಾಗಿ ಕುಳಿತಿತ್ತು. ಶ್ರವಣ್ ಬಳಿ ತಮಗೆ ಬೇಕಿದ್ದ ಶುಗರ್ನ ಟ್ಯಾಬ್ಲೆಟನ್ನು ಪಡೆಯಲು ಬಂದಿದ್ದ ಕುಸುಮ ಅವರ ಕಿವಿಗೆ ಬೇಡವೆಂದರೂ ಗಂಡ ಹೆಂಡತಿಯ ನಡುವಿನ ಸಂಭಾಷಣೆ ಅವರಿಗೆ ಕೇಳಿಸಿತು. ಅವರಿಬ್ಬರ ಮಾತು ಕೇಳುವುದು ತಪ್ಪು ಎಂದು ತಿಳಿದು ವಾಪಸ್ ಹೋಗಲು ನೋಡಿದರು. ಆದರೆ ಅದು ಅವರ ಪ್ರೇಮ ಸಲ್ಲಾಪದ ಮಾತಲ್ಲ, ಮನೆಗೆ ಸಂಬಂಧಿಸಿದ ವಾದ. ಅದಕ್ಕಾಗಿ ಪೂರ್ತಿ ಕೇಳಿಸಿಕೊಂಡವರೇ ಇದನ್ನು ಇಲ್ಲೇ ತಡೆಯಲು ಯೋಚಿಸಬೇಕು ಅಂದುಕೊಂಡು ಅವರ ರೂಮ್ನ ಬಾಗಿಲು ಬಡಿಯುತ್ತಾ ಶ್ರವು ಅಂತ ಕರೆದರು. ದೊಡ್ಡಮ್ಮ ಅಂತ ಅಂದುಕೊಂಡವ ಅವರಿಗೆ ನಮ್ಮ ಮಾತು ಏನಾದರೂ ಕೇಳಿಸ್ತಾ ಅಂದುಕೊಂಡವನ ಎದೆ ಬಡಿತ ಜೋರಾಗಿತ್ತು. ಅವನ ಎದುರು ಇಷ್ಟು ಹೊತ್ತು ತನ್ನ ನಾಲಿಗೆಯ ಪ್ರದರ್ಶನ ತೋರಿದ ರಿಯಾಗೆ ಕುಸುಮ ಅವರ ಧ್ವನಿ ಕೇಳುತ್ತಿದ್ದಂತೆ ಭಯವಾಗಿ ಗಂಟಲು ಒಣಗಿತ್ತು. ಶ್ರವು, ರಿಯಾ ಅಂತ ಅವರು ಮತ್ತೆ ಕರೆದಾಗ ಬಂದೆ ದೊಡ್ಡಮ್ಮ ಅಂತ ಹೋಗಿ ಬಾಗಿಲು ತೆಗೆದ. ಅವರನ್ನು ನೋಡಿ ಒಂದು ಮುಗುಳು ನಗೆ ಕೊಟ್ಟಿದ್ದ. ಅದು ನೀನು ಶುಗರ್ ಟ್ಯಾಬ್ಲೆಟ್ ಕೊಡ್ತೀನಿ ಅಂದಿದ್ದೆ, ಅದಕ್ಕೆ ಕೇಳೋಕೆ ಬಂದೆ. ನಾನು ಬಂದಿದ್ದು ಏನಾದರೂ ತೊಂದರೆ ಆಯಿತಾ? ಅಯ್ಯೋ ದೊಡ್ಡಮ್ಮ, ಆ ಥರ ಏನಿಲ್ಲ, ಬನ್ನಿ ಕೊಡ್ತೀನಿ ಅನ್ನುತ್ತಾ ಅವರ ಕೈ ಹಿಡಿದು ಒಳಗೆ ಕರೆದುಕೊಂಡು ಹೋದವ ರಿಯಾಳನ್ನು ನೋಡಿದ ಕುಸುಮ ಅವರಿಗೆ ಅವಳ ಮುಖದಲ್ಲಿ ಭಯ ಸ್ಪಷ್ಟವಾಗಿ ಕಾಣುತ್ತಿತ್ತು. ಆ ಶ್ರವು, ನಾನು ಬಾಗಿಲ ಹತ್ರ ಬಂದಾಗ ಏನೋ ಜೋರಾಗಿ ಮಾತಾಡ್ತಿದ್ರಿ, ರಿಯಾ ಯಾಕೋ ಸಪ್ಪಗೆ ಇದ್ದಾಳೆ, ಯಾಕೋ ಏನಾದರೂ ಬೈದಾ ಅಂದರು ಏನು ಗೊತ್ತಿಲ್ಲದವರಂತೆ. ಇಲ್ಲ ದೊಡ್ಡಮ್ಮ, ಏನೂ ಅಂದಿಲ್ಲ ಅಂದವ ಸ್ವಲ್ಪ ತಡವರಿಸಿದ. ಹೌದೇನಮ್ಮ ಅಂದರು ಅವಳನ್ನು ನೋಡಿ. ಹಾಂ ಅತ್ತೆ ಅಂದಳು, ಮತ್ತೆ ಮಾತನಾಡಲಿಲ್ಲ.
ಶ್ರವಣ್ ಟ್ಯಾಬ್ಲೆಟ್ ಕೊಡಲು ಏನಾದರೂ ಸಮಸ್ಯೆ ಇದ್ರೆ ಹೇಳ್ಕೊ ಅಂದರು. ಅವನು ಕುಸುಮ ಅವರ ಮುಖ ನೋಡುತ್ತಾ ಅದು ದೊಡ್ಡಮ್ಮ ಅವಳು ಅಂತ ಹೇಳುತ್ತಿದ್ದ ಅಷ್ಟರಲ್ಲಿ ಅವಳ ಮಾತು ತೆಗೆದಳು. ಅತ್ತೆ, ಅಮ್ಮನ ಮನೆಗೆ ಹೋಗ್ತೀನಿ ಅಂದರೆ ಇವರು ಬೇಡ ಅಂತಿದ್ದಾರೆ ಅಂತ ಸುಳ್ಳಾಡಿದಳು. ಅಯ್ಯೋ ಅಷ್ಟೇನಾ ಅಂದವರೇ ಅವಳನ್ನು ಅವಳ ಅಪ್ಪನ ಮನೆಗೆ ಕಳಿಸಿಕೊಡು, 2 ದಿನ ಆರಾಮಾಗಿ ಇದ್ದು ಬರಲಿ, ಅವಳ ಮನಸ್ಸಿಗೂ ಸ್ವಲ್ಪ ಖುಷಿಯಾಗುತ್ತೆ ಅಲ್ವೇನಮ್ಮ ಅಂದಾಗ ಹಾಂ ಅತ್ತೆ ಅಂದಳು. ಸರಿ ದೊಡ್ಡಮ್ಮ ಕಳಿಸಿಕೊಡ್ತೀನಿ ಅಂದವ ಅವರು ಟ್ಯಾಬ್ಲೆಟ್ ಪಡೆದು ಹಿಂತಿರುಗಿ ಹೊರಟರು. ಇಬ್ಬರ ಕಡೆ ನೋಡುತ್ತಾ, ಗಂಡ ಹೆಂಡತಿ ಮಧ್ಯೆ ಯಾವ ಮನಸ್ತಾಪ ಬರಬಾರ್ದು, ಹಾಗೆ ದೊಡ್ಡ ಮನೆಯಲ್ಲಿ ಇಲ್ಲಿಯವರೆಗೂ ಯಾರೂ ಜಗಳ ಮಾಡಿದ್ದೇ ಇಲ್ಲ, ಮಾಡಿದ್ರೂ ಅದು 4 ಗೋಡೆ ದಾಟಿ ಹೊರಗೆ ಬಂದಿಲ್ಲ. ಇಲ್ಲಿ ಹಣ ಎಷ್ಟು ಮುಖ್ಯವಾಗಿದೆಯೋ ನಂಬಿಕೆ ಪ್ರೀತಿ ಅದಕ್ಕಿಂತ ಜಾಸ್ತಿನೇ ಇದೆ. ಇಬ್ಬರು ಸ್ವಲ್ಪ ಎಚ್ಚರಿಕೆಯಿಂದ ಬಾಳಿ, ನಿಮ್ಮಿಂದ ಯಾರ ಮನಸ್ಸಿಗೂ ನೋವಾಗೋದಕ್ಕೆ ಬೇಜಾರಾಗೋದಕ್ಕೆ ಅವಕಾಶ ಕೊಡಬೇಡಿ ಅಂದು ಸೂಕ್ಷ್ಮವಾಗಿ ತಿಳಿಸಿ ಅಲ್ಲಿಂದ ಹೊರಗೆ ನಡೆದರು. ಯಾವಾಗಲೂ ಹೇಳ್ತೀನಿ, ನಿನ್ನ ಹಠ ಬಿಟ್ಟು ಇಷ್ಟು ದಿನ ಹೇಗಿದ್ದೋ ಹಾಗೆ ಇರೋದು ಕಲೀರಿಯಾ, ಬೇಕಿದ್ರೆ ನಿಮ್ಮ ಅಪ್ಪನ ಮನೆಗೆ ಹೋಗಿ 2 ದಿನ ಇದ್ದು ಬಾ ಅಂದವ ತನ್ನ ವೈಟ್ ಕೋಟ್ ಮತ್ತೆ ಸೆಥೆಸ್ಕೋಪ್ ಹಿಡಿದು ಹಾಸ್ಪಿಟಲ್ ಕಡೆ ನಡೆದ. ಅವನ ಮಾತು ಕುಸುಮ ಅವರ ಮಾತನ್ನು ಅವಲೋಕಿಸುತ್ತಾ ಕುಳಿತಳು ರಿಯಾ. ತಮ್ಮ ಕೋಣೆಯಲ್ಲಿ ಕುಳಿತಿದ್ದ ಕುಸುಮ ಅವರ ತಲೆಯಲ್ಲಿ ರಿಯಾಳ ಮಾತೆ ಆಳುತ್ತಿದ್ದವು. ಇದು ಹೀಗೆ ಬಿಟ್ಟರೆ ಸರಿ ಹೋಗಲ್ಲ, ಆದಷ್ಟು ಬೇಗ ಎಲ್ಲ ಸರಿ ಮಾಡಬೇಕು, ಯಾರಿಗೂ ಮನೆಯಲ್ಲಿ ಮನಸ್ತಾಪ ಆಗಬಾರ್ದು ಅಂತ ಯೋಚಿಸಿದವರೇ ಸಂಜೆ ಆಗುವುದನ್ನೇ ಕಾದರು. ರಾತ್ರಿ ಎಂದಿನಂತೆ ಎಲ್ಲರ ಊಟ ಮುಗಿದು ಸ್ವಲ್ಪ ಹೊತ್ತು ಹರಟೆ ಹೊಡೆಯುತ್ತಾ ಕುಳಿತಿದ್ರು. ಖುಷಿ ವೇದನೆಗಾಗಿ ಕಾಯುತ್ತಾ ಕುಳಿತಿದ್ದಳು. ಅವನಿನ್ನೂ ಬಂದಿರಲಿಲ್ಲ. ಖುಷಿ, ಹೋಗಿ ಊಟ ಮಾಡಮ್ಮ, ಟೈಮ್ ಆಯಿತು, ಅವನು ಬಂದ ಮೇಲೆ ಊಟ ಮಾಡ್ತಾನೆ ಅಂದರು ಅಹಲ್ಯ. ಅತ್ತೆ, ಅವರು ಆಮೇಲೆ ಒಬ್ಬರೇ ಹಾಕ್ತಾರೆ, ಅವರು ಬರಲಿ, ಜೊತೆಗೆ ಊಟ ಮಾಡ್ತೀನಿ ಅಂದಳು. ನಮ್ಮ ವೇದ ಜೊತೆ ಯಾವಾಗಲೂ ಇದೇ ಥರ ಹೊಂದ್ಕೊಂಡು ಹೋಗಿ ಬಿಡು, ಅಷ್ಟೇ ಸಾಕು ಅಂದರು ಜಾನಕಿ. ಅಷ್ಟೇ ಸಾಕಾ? ಅಷ್ಟೇ ಸಾಕಾಗಲ್ಲ ಖುಷಿ, ನಮಗೆ ನಮ್ಮ ವೇದ ಥರ ಇರೋ ಒಬ್ಬ ಮೊಮ್ಮಗ ಬೇಕು ಅಂದರು ಕುಸುಮ. ಅವಳು ನಾಚಿಕೆಯಿಂದ ತಲೆ ತಗ್ಗಿಸಿದಳು. ನಮ್ಮ ಮಗ ಬಂದಾಗ ಅವನ ಹತ್ರ ಮಾತಾಡು ಅಂತ ಅವಳಿಗೆ ಹೇಳುವಷ್ಟರಲ್ಲಿ ಅವನ ಬೈಕ್ ಶಬ್ದ ಕೇಳಿಸಿತು. ನನ್ನ ಮಗನಿಗೆ 100 ವರ್ಷ ಆಯಸ್ಸು, ನೆನೆಸಿದ ತಕ್ಷಣ ಬಂದ ಅಂದುಕೊಳ್ಳುತ್ತಾ ಕುಳಿತಿದ್ದರು. ಸ್ವಲ್ಪ ಸುಸ್ತು ಆದವನಂತೆ ಕಾಣಿಸಿದ. ಅವನ ಮುಖದಲ್ಲಿದ್ದ ಗಂಭೀರತೆ ನೋಡಿ ಯಾರೂ ಮಾತನಾಡಲಿಲ್ಲ. ಅವನು ನಗುತ್ತಾ ಬಂದರೆ ಅಷ್ಟೇ ಅಲ್ಲಿ ತಮಾಷೆ ಮಾತು ರೇಗುವಿಕೆ, ಇಲ್ಲವಾದರೆ ಅಲ್ಲಿ ಪಿನ್ ಡ್ರಾಪ್ ಸೈಲೆಂಟ್ ಅಷ್ಟೇ. ಅವನ ಹಿಂಬಾಲಿಸಿ ನಡೆದ ಖುಷಿ ಫ್ರೆಶ್ ಆಗಿ ಹೊರಗೆ ಬಂದವನಿಗೆ ಕೈಯಲ್ಲಿ ಟವೆಲ್ ಹಿಡಿದು ನಿಂತಿದ್ದಳು. ಅವಳನ್ನು ಒಮ್ಮೆ ನೋಡಿದ. ಯಾಕೆ ಡಲ್ಲಾಗಿದ್ದೀರಾ, ಏನಾಯಿತು ಅಂದಳು. ಕೆಲಸ ಜಾಸ್ತಿ ಇತ್ತು ಅಂದವನೇ ಹೊಟ್ಟೆ ಹಸೀತಿದೆ ಕಣೋ ಅಂದಾಗ, ಬನ್ನಿ ಎಲ್ಲರದು ಊಟ ಆಗಿದೆ, ನಾವೇ ಇರೋದು ಅಂದಾಗ ಹೋಗಿ ತಾನು ಹೊಟ್ಟೆ ತುಂಬ ಊಟ ಮಾಡುತ್ತಾ ಅವಳಿಗೂ ತಿನ್ನಿಸಿದ್ದ. ಅವರಿಬ್ಬರ ಊಟ ಮುಗಿದು ತನ್ನ ಅಣ್ಣ ತಮ್ಮಂದಿರೊಂದಿಗೆ ಒಂದಿಷ್ಟು ಹರಟಿದ್ದ ವೇದ ರೂಮ್ ಸೇರಿದ.
ಊಟ ಮುಗಿಸಿ ಕೆಲಸದವರಿಗೆ ಎಲ್ಲ ಕ್ಲೀನ್ ಮಾಡಲು ಹೇಳಿ ಅಹಲ್ಯ ಅವರಿಗೆ ಟ್ಯಾಬ್ಲೆಟ್ ಕೊಟ್ಟು ತನ್ನ ರೂಮ್ ಕಡೆ ನಡೆದ ಖುಷಿಗೆ ಸಿಕ್ಕ ಬಿಂದು, ಏನು ಮೇಡಮ್ ಅತ್ತೆಯರು ಹೇಳಿದ ಮಾತು ನೆನಪಿದೆಯಾ ಅಂದಾಗ, ಅಕ್ಕ ಇಷ್ಟು ಬೇಗ ಮಗುನ ಅಂದಳು. ಅಯ್ಯೋ ಇವಾಗ ಟ್ರೈ ಮಾಡಿದರೂ ಒಂದು ವರ್ಷ ಆಗುತ್ತೆ ಅಲ್ವಾ ಭೂಮಿಗೆ ಬರೋಕೆ, ಸೊ ಇವಾಗಲೇ ನನ್ನ ಮುದ್ದಿನ ಮೈದುನನಿಗೆ ಅಪ್ಲಿಕೇಶನ್ ಹಾಕು ಕಣ್ಣು ಒಡೆದು ಅಂದಳು. ಅಕ್ಕ ಇನ್ನೂ ಸ್ವಲ್ಪ ದಿನ ಆದಮೇಲೆ ಅದರ ಬಗ್ಗೆ ಮಾತು ಅಂದಳು. Okay okay, all the best, ಬೇಗ ನನ್ನ ಮಗನಿಗೆ ಒಬ್ಬ ತಮ್ಮನ್ನ ಕೊಡು ಪ್ಲಾನ್ ಮಾಡಿ ಅಂದಳು. ನೀವೇ ಇನ್ನೊಂದು ಮಗು ಟ್ರೈ ಮಾಡಿ ಅಂದಳು ಖುಷಿ. ಅಯ್ಯೋ ಸುಮ್ಮನೆ ಇರು ಖುಷಿ, ನಿಮ್ಮ ಭಾವ ರೆಡಿ ಇದ್ದಾರೆ, ಆದರೆ ನಾನೇ ಅವನನ್ನು ಸುಧಾರಿಸೋಕೆ ಆಗಲ್ಲ ಅಂತ ಬೇಡ ಅಂತಿದ್ದೀನಿ, ಸ್ವಲ್ಪ ದೊಡ್ಡವನಾಗಲಿ ಅಂದು ಹೇಳಲು, ಅಂದರೆ ಭಾವ ರೆಡಿ ಅನ್ನಿ. ಹೌದೌದು ಅಂದು ನಕ್ಕಳು. ಬಿಂದು ಇಬ್ಬರು ನಗುತ್ತಾ ಮಾತನಾಡುತ್ತಾ ತಮ್ಮ ರೂಮ್ ಸೇರಿದರು. ಖುಷಿ ತನ್ನ ರೂಮ್ಗೆ ಬಂದು ನೋಡಲು ಲ್ಯಾಪ್ಟಾಪ್ ಹಿಡಿದು ಏನೋ ನೋಡುತ್ತಿದ್ದ ವೇದ. ಅವಳು ಅವನು ಸೀರಿಯಸ್ ಆಗಿ ಕೆಲಸದಲ್ಲಿ ಮುಳುಗಿದ್ದು ನೋಡಿ ಅವನಿಗೆ ತೊಂದರೆ ಕೊಡದೆ ಸ್ವಲ್ಪ ಹೊತ್ತು ಬಾಲ್ಕನಿಯಲ್ಲಿ ನಿಂತು ಒಳಗೆ ಬಂದು ಬಾಡಿ ಲೋಷನ್ ಹಚ್ಚಿಕೊಳ್ಳುತ್ತಾ ಅವನ ಕಡೆ ನೋಡಿದಳು. ಅವನು ಅವಳನ್ನು ನೋಡಲೇ ಇಲ್ಲ. ಬೇಕೆಂದೇ ಲೈಟ್ ಆಫ್ ಮಾಡಿದಳು. ಬಂಗಾರಿ ಲೈಟ್ ಹಾಕು ಅಂದಾಗ ಲೈಟ್ ಹಾಕಿ ಅವನ ಪಕ್ಕ ಬಂದು ಕುಳಿತಳು. ಅವನು ಸರ್ಚ್ ಮಾಡುತ್ತಿದ್ದುದನ್ನು ನೋಡಿ ಯಾರನ್ನು ಹುಡುಕ್ತೇ ಇದ್ದೀರಾ ಅಂದಳು. ಯಾವುದೋ ಕೇಸ್ಗೆ ಸಂಬಂಧಿಸಿದ್ದು ಕಣೋ ಅಂದವ ಅವಳನ್ನೇ ನೋಡದೆ. ಅವನ ರೀತಿಗೆ ಮುಖ ತಿರುವಿ ಸರಿದು ಕುಳಿತಳು. ಅವಳನ್ನು ಲ್ಯಾಪ್ಟಾಪ್ ನೋಡುತ್ತಲೇ ಹತ್ತಿರಕ್ಕೆ ಎಳೆದುಕೊಂಡವ, ಇವಾಗ ಯಾಕೆ ಈ ಕೋಪ ಅಂದನು. ಮತ್ತೆ ಯಾವಾಗ ನೋಡಿದ್ರೂ ಕೆಲಸ ಕೆಲಸ, ನನ್ನ ಕಡೆ ಗಮನನೇ ಇಲ್ಲ ನಿಮಗೆ, ಪಕ್ಕ ಕುಳಿತರೂ ನೋಡ್ತಿಲ್ಲ ಅಂದವಳ ಕಡೆ ತಿರುಗಿ, ನಾನು ನನ್ನ ಕೆಲಸ ಮಾಡ್ತಾ ಫ್ಯಾಮಿಲಿಗೆ ನಿನಗೆ ಟೈಮ್ ಕೊಡ್ತಾ ಇದ್ದೀನಿ ಅಲ್ವೇನೋ ಬಂಗಾರಿ, ನಮ್ಮ ಕೆಲಸನೇ ಹಾಗೆ, ತುಂಬ ಬ್ಯುಸಿ. ಹೌದು ಗೊತ್ತಿದೆ, ಅದಕ್ಕೆ ನನಗೆ ಕೆಲಸನೇ ಇಷ್ಟ ಇರಲಿಲ್ಲ. ಹೌದಾ, ಆದರೂ ನಿನಗೆ ನನ್ನಿಂದ ಸಿಗೋದು ಏನಾದರೂ ಕಡಿಮೆ ಆಗಿದೆಯಾ? ಹಾಗಿದ್ರೆ ಹೇಳು, ಇವಾಗ ಅದನ್ನು ಫುಲ್ಫಿಲ್ ಮಾಡೋಣ ಅಂದವ ನಗುತ್ತಾ. ಮದುವೆ ಆದ ಮೇಲೆ ಒಮ್ಮೆ ಅಷ್ಟೆ ಹೊರಗಡೆ ಕರ್ಕೊಂಡೋಗಿದ್ದು, ಆಮೇಲೆ ಇಲ್ಲ, ಬರೀ ಕಾಲೇಜ್ ಮನೆ ಅಂತ ಓಡಾಡಿದ್ದೇ ಆಗಿದೆ. ಒಂದು ಮೂವಿಗಾದರೂ ಕರ್ಕೊಂಡೋಗಿದ್ದೀರಾ ಅಂದಾಗ, ಇಷ್ಟೇನಾ ನಿನ್ನ ಪ್ರಾಬ್ಲಮ್ ಬಂಗಾರಿ, ನಿನಗೋಸ್ಕರ ಅಂತಾನೆ ಕಣೋ ಟ್ರಿಪ್ ಅರೇಂಜ್ ಮಾಡಿರೋದು. ಅಬ್ಬಬ್ಬ ಎಂಥ ಸುಳ್ಳು, ಅದು ಪೂಜೆಗೆ ಅಂತ ಅತ್ತೆ ಹೇಳಿದ್ದು. ಮದುವೆ ಆದ ಹೊಸದರಲ್ಲಿ ಹೋಗೋಕೆ ಹೇಳಿದರೆ ಇವಾಗ ಕರ್ಕೊಂಡು ಹೋಗ್ತಿದ್ದೀರಾ, ಅವಾಗಲಾದರೂ ಹೋಗಿದ್ದಿದ್ರೆ ಹನಿಮೂನ್ ಥರ ಇರೋದು ಅಂದಳು ಮುಖ ಊದಿಸಿ. ಅಂತ ನಗುತ್ತಾ ಅವಳನ್ನು ಇನ್ನಷ್ಟು ಹತ್ತಿರ ಎಳೆದುಕೊಂಡವನೇ, ಬಂಗಾರಿ ಇಬ್ಬರೇ ಹೋಗಿದ್ರೆ ಹನಿಮೂನ್ ಆಗಿತ್ತು, ಆದರೆ ಫ್ಯಾಮಿಲಿ ಜೊತೆ ಹೋದಷ್ಟು ಖುಷಿ ಸಿಗುತ್ತೆ, ಅದಕ್ಕೆ ಈ ಥರ ಮಾಡಿದ್ದು. ಅಷ್ಟೇ ಅಲ್ಲದೆ ನಾವು ಪ್ರೀತಿ ಮಾಡೋರು, ನಮ್ಮನ್ನು ಪ್ರೀತಿ ಮಾಡೋರು ನಮ್ಮ ಜೊತೆಗೆ ಇದ್ದಾಗ ಈ ಹನಿಮೂನೆಲ್ಲ ಯಾಕೋ? ಅವರ ಜೊತೆ ಚಿಕ್ಕ ಗುಡಿಸಲಲ್ಲಿ ಇದ್ದರೂ ಅಲ್ಲಿ ಪ್ರೀತಿ ಇರುತ್ತೆ ಬಂಗಾರಿ. ಅವಳು ಅವನ ಕಡೆ ನೋಡಲು, ಕಣೋ, ಅಲ್ಲಿಗೆ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳೋಕೆ, ಪ್ರೀತಿಯಿಂದ ಇಬ್ಬರೇ ಏಕಾಂತವಾಗಿ ಕಾಲ ಕಳೆಯೋಕೆ, ಜೊತೆಗೆ ಒಂದಿಷ್ಟು ಮುದ್ದು ಮಾಡೋಕೆ ಅಷ್ಟಕ್ಕೆ ಅಲ್ವಾ ಹೋಗೋದು? ಅಂದಳು. ನಮಗೆ ಅದು ಇಲ್ಲೇ ಎಲ್ಲ ಸಿಗುವಾಗ ಮತ್ತೆ ಹನಿಮೂನ್ ಯಾಕೆ ಅಂದಾಗ. ನಿಮ್ಮನ್ನು ಮಾತಿನಲ್ಲಿ ಸೋಲ್ಸೋಕೆ ಆಗಲ್ಲ ಅಂದಳು ಹುಡುಗಿ ಅವನು ಹೇಳಿದ್ದು ಅರ್ಥ ಮಾಡಿಕೊಂಡು. ಮಾತಿನಲ್ಲಿ ಸೋಲ್ಸೋಕೆ ಆಗಲ್ಲ ಅಂದರೆ ಬೇರೆದರಲ್ಲಿ ಸೋಲಿಸು, ಪ್ರೀತಿ ಮಾಡಿ ಮುದ್ದು ಮಾಡಿ ಅಂದವ ತುಂಟತನದಲ್ಲಿ. ಅದರಲ್ಲೂ ನೀವೇ ಮುಂದು, ನಿಮ್ಮಷ್ಟು ಪ್ರೀತಿ ಮಾಡೋಕೆ ಮುದ್ದು ಮಾಡೋಕೆ ನನಗೆ ಬರಲ್ಲ ಅಂದವಳ ಮಾತಿಗೆ ಹೇಳಿಕೊಡ್ತೀನಿ ಬಾ ಅಂದು ಮುದ್ದಿಸಲು ಇವಾಗ ನಿಮ್ಮ ಕೆಲಸ ಮುಂದುವರಿಸಿ ಆಮೇಲೆ ಅದು ಅಂದಾಗ ಅದನ್ನು ಮಾರ್ನಿಂಗ್ ಮುಂದುವರಿಸ್ತೀನಿ, ಇವಾಗ ನಿನ್ನ ಮುದ್ದು ಮಾಡ್ತೀನಿ ಅಂದು ಅವಳಿಗೆ ಮುತ್ತುಗಳ ಕಾಣಿಕೆ ಕೊಡುವಾಗ ಬಾಗಿಲು ಬಡಿದರು. ಇವಾಗ ಯಾರು ಅಂದಳು. ಇವಾಗ ಅಂದರೆ ಇನ್ನೂ ಮನೆಯಲ್ಲಿ ಯಾರೂ ಮಲಗಿಲ್ಲ ಕಣೋ ಅಂದವನ ಮಾತಿಗೆ ತಲೆ ಆಡಿಸುತ್ತಾ ಬಾಗಿಲು ತೆರೆದಳು. ಅವನು ಮತ್ತೆ ಲ್ಯಾಪ್ಟಾಪ್ ನೋಡುತ್ತಾ ಇದ್ದವ. ರಿಯಾಳ ಮಾತಿಂದ ನಡೆಯಿಂದ ಮನೆಯಲ್ಲಿ ಬಿರುಕು ಮೂಡುವ ಮೊದಲೇ ಅದನ್ನು ಸರಿ ಮಾಡಬೇಕು ಅಂದುಕೊಂಡ ಕುಸುಮ ಅವರು ಅವಳ ಮಾತಿನ ಮೂಲಕ ಖುಷಿ ಕೆಲಸಕ್ಕೆ ಹೋಗುತ್ತಿರುವುದು ಅದಕ್ಕಾಗಿಯೇ ಖುಷಿ ಜೊತೆ ಮಾತನಾಡಲು ಬಂದಿದ್ದರು ಕುಸುಮ ಅವರು. ಅತ್ತೆ ಬನ್ನಿ ಅಂದಳು ಬಾಗಿಲು ತೆಗೆದು ಸರಿದು ನಿಲ್ಲಲು. ಗಂಡ ಹೆಂಡತಿಗೆ ಈ ಟೈಮ್ನಲ್ಲಿ ಬಂದು ತೊಂದರೆ ಕೊಟ್ಟೆ ಅಂತ ಬೈಕೊಂಬೇಡಿ ಅಂದಾಗ. ಅದೆಲ್ಲ ಏನಿಲ್ಲ ಅತ್ತೆ ಅಂದಳು ಖುಷಿ. ಏನಿವತ್ತು ನಮ್ಮ ದೊಡ್ಡ ಇಲ್ಲಿಯವರೆಗೂ ಬಂದಿದೆ ಅಂದವ ಲ್ಯಾಪ್ಟಾಪ್ ಆಫ್ ಮಾಡಿ ಪಕ್ಕಕ್ಕೆ ತೆಗೆದಿಟ್ಟ. ನೀನು ಮದುವೆ ಆದಮೇಲೆ ನಮ್ಮನ್ನು ಮರ್ತಿದ್ಯಾ ನೋಡು, ಅದಕ್ಕೆ. ಮದುವೆ ಮುಂಚೆ ನೀನು ಊಟ ಆಗುವವರೆಗೂ ಕಾಯ್ತಿದ್ವಿ, ಆಮೇಲೆ ನಮ್ಮ ಜೊತೆ ಮಾತಾಡ್ತಾ ಇದ್ದೆ. ಇವಾಗ ನಾವೆಲ್ಲ ಎಲ್ಲಿ ಕಾಣ್ತೀವಿ ನಿಂಗೆ ಹೆಂಡತಿ ಬಂದಮೇಲೆ ಅಲ್ವಾ ಅಂದರು ಅವನ ಪಕ್ಕ ಕುಳಿತು ಕಿವಿ ಹಿಂಡುತ್ತಾ. ಅಯ್ಯೋ ಅಮ್ಮ ನೋಯುತ್ತೆ ಅಂದವ ಅವರ ಕೈ ಬಿಡಿಸಿ ಅವರ ಮಡಿಲಲ್ಲಿ ತಲೆ ಇಟ್ಟು. ಯಾರೇ ಬಂದರೂ ನಿಮ್ಮ ಸ್ಥಾನ ತುಂಬೋಕೆ ಆಗುತ್ತಾ ಹೇಳಮ್ಮ? ನನಗೆ ಸ್ವಂತ ಅಮ್ಮನಿಗಿಂತ ನೀವೇ ಹೆಚ್ಚಾಗಿ ನೋಡ್ಕೊಂಡಿದ್ದೀರಾ, ಯಾರನ್ನು ಮರೆತರೂ ನಿಮ್ಮನ್ನು ಮರೆಯೋಲ್ಲ ಅಂದಾಗ. ನನಗೂ ಗೊತ್ತು ಮಗನೇ, ಸುಮ್ಮನೆ ಹಾಗೆ ಹೇಳಿದೆ ಅಷ್ಟೆ, ನೀನು ಮೊದಲು ಇದ್ದಂತೆ ಇದ್ದೀಯಾ ಅಂದವರೇ ಅವನ ಹಣೆ ಮೇಲಿದ್ದ ಕೂದಲು ಸರಿಸಿ ಮುತ್ತಿಟ್ಟರು. ಅವರನ್ನೇ ನೋಡುತ್ತಾ ನಿಂತಿದ್ದ ಖುಷಿಯನ್ನು ನೋಡಿ ನನಗೆ ರಕ್ಷಿತ್, ರಾಶಿ, ರಿಷಿ ಮೂವರಿಗಿಂತ ಇವನ ಮೇಲೆ ಪ್ರೀತಿ ಜಾಸ್ತಿ ಅಂದರು. ಗೊತ್ತು ಅತ್ತೆ, ಅವರಿಗೂ ನೀವು ಅಂದರೆ ಅಷ್ಟೇ ಪ್ರೀತಿ ಅಂದವಳನ್ನು ನೋಡಿ ಮುಖ ಇಳಬಿಟ್ಟವರೇ, ವೇದ ನಿಮ್ಮ ಇಬ್ಬರ ಹತ್ರ ಏನೋ ಮಾತಾಡಬೇಕಿತ್ತು ಅಂದಾಗ ಇವಾಗ ಬಂದಿದ್ದು ಅಂದಾಗ.
ಹೇಳಿ ದೊಡ್ಡಮ್ಮ ಅಂದವ, ಅದು ಹೇಗೆ ಹೇಳೋದು ಗೊತ್ತಾಗ್ತಾ ಇಲ್ಲ ಅಂದವರನ್ನು ನೋಡುತ್ತಾ ಎದ್ದು ಕುಳಿತು, ಅದೇನು ಹೇಳಿ ದೊಡ್ಡಮ್ಮ ಅಂದಾಗ ಖುಷಿ ಕಡೆ ನೋಡಿ, ಈ ಮನೆಯಲ್ಲಿ ಇವತ್ತಿನವರೆಗೂ ಯಾರು ಯಾವುದಕ್ಕೂ ಅಸಮಾಧಾನ ತೋರಿಸಿಲ್ಲ. ಅದರಲ್ಲೂ ಈ ಮನೆ ಬೆಳಗೋಕೆ ಬಂದಿರೋ ನಾವು ಮೂವರು ಸೊಸೆಯರಲ್ಲಿ ಯಾವ ಮನಸ್ತಾಪ ಬಂದಿಲ್ಲ. ಇನ್ನು ಮುಂದೇನು ಬರೋದು ಬೇಡ. ಇವಾಗ ಯಾರು ಏನು ಮಾಡಿದ್ರು ಅಂದ ವೇದ ಖುಷಿ ಕಡೆ ನೋಡುತ್ತಾ. ಅವಳಿಗೆ ಕುಸುಮ ಅವರ ಮಾತಿನ ತಳಬುಡ ಅರ್ಥ ಆಗದೆ ಅವರನ್ನೇ ನೋಡುತ್ತಿದ್ದಳು. ಖುಷಿ, ಇಷ್ಟು ದಿನ ಈ ಮನೆಯಲ್ಲಿ ಯಾರು ಕೆಲಸಕ್ಕೆ ಅಂತ ಹೊರಗೆ ಹೋಗಿಲ್ಲ, ನೀನೇ ಮೊದಲು ಹೋಗಿರೋದು. ದೊಡ್ಡವರು ಒಪ್ಪಿ ಪರ್ಮಿಷನ್ ಕೊಟ್ಟು ಕಳಿಸಿದ್ರು. ಈ ಮನೆಯಲ್ಲಿ ಸೊಸೆ ಅಂತ ಇರೋದು ನೀನು ಒಬ್ಬಳೇ ಅಲ್ಲ ಅಲ್ವಾ? ಬೇರೆಯವರಿಗೂ ಆಸೆ ಇರುತ್ತೆ. ಅದಕ್ಕೆ ನೀನು ಇನ್ಮೇಲೆ ಕೆಲಸಕ್ಕೆ ಹೋಗೋದು ಬೇಡ ಅಂದರು ಸ್ವಲ್ಪ ಗಂಭೀರವಾಗಿ. ವೇದ ಅವರ ಮಾತಿನಲ್ಲಿದ್ದ ಸೂಕ್ಷ್ಮತೆ ಅರ್ಥ ಮಾಡಿಕೊಂಡಿದ್ದ. ಅತ್ತೆ ಏನು ಹೇಳ್ತಿದ್ದೀರಾ ಅಂದಳು ಅವರು ಹೇಳಿದ್ದು ಕೇಳಿ ಸ್ವಲ್ಪ ಗಾಬರಿಯಿಂದ. ನೀನು ಸರಿಯಾಗಿ ಕೇಳಿಸಿಕೊಂಡಿದ್ದೀಯ, ಯಾಕೆ ಏನು ಅಂತೆಲ್ಲ ಕೇಳಬೇಡ, ಆದರೆ ಇನ್ನು ಮುಂದೆ ಹೋಗೋದು ಬೇಡ ಅಷ್ಟೆ. ಕಾರಣ ಹೇಳಿ ನಿಂಗೆ ಇನ್ನಷ್ಟು ಬೇಜಾರು ಮಾಡೋಕೆ ನನಗೆ ಇಷ್ಟ ಇಲ್ಲಮ್ಮ. ನಿಂಗೆ ಬೇಜಾರಾಗಿದೆ ಅಂತ ಗೊತ್ತು, ಆದರೆ ಒಮ್ಮೊಮ್ಮೆ ನಮಗಾಗಿ ಅಲ್ಲ ಅಂದರು ನಮ್ಮ ಸುತ್ತ ಇರುವವರಿಗಾದರೂ ಕೆಲವೊಮ್ಮೆ ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ನಿಂಗೆ ಕೆಲಸಕ್ಕೆ ಹೋಗುವಂಥ ಅನಿವಾರ್ಯತೆ ಏನಿಲ್ಲ ಅಲ್ವಾ? ಯೋಚಿಸು ಆಯ್ತಾ, ಆದಷ್ಟು ಬೇಗ ರಿಸೈನ್ ಮಾಡು ಅಂದವರೇ ವೇದನ ಕಡೆ ನೋಡುತ್ತಾ, ವೇದ ನೀನೇನು ಹೇಳ್ತೀಯಾ ಅಂದರು. ನೀವು ಏನೇ ನಿರ್ಧಾರ ಮಾಡಿದರೂ ಅಲ್ಲೊಂದು ಕಾರಣ ಇರುತ್ತೆ ದೊಡ್ಡಮ್ಮ, ನೀವೇ ಹೇಳಿದ ಮೇಲೆ ನಾನು ಹೇಳೋಕೆ ಏನಿದೆ ಅಂದಾಗ ಅವನನ್ನೇ ಆಶ್ಚರ್ಯದಿಂದ ನೋಡುತ್ತಾ ನಿಂತಳು ಖುಷಿ. ಸರಿ ಮಗನೇ, ಸ್ವಲ್ಪ ನಿನ್ನ ಹೆಂಡತಿಗೆ ಅರ್ಥ ಮಾಡಿಸು ಏಳು ಅಂದವರೇ ಅವಳ ತಲೆ ಸವರಿ, ಸಾರಿ ಕಣಮ್ಮ, ಬೇಜಾರು ಮಾಡ್ಕೊಂಬೇಡ ಅಂದು ಇಬ್ಬರಿಗೂ ಗುಡ್ ನೈಟ್ ಅಂದು ಹೊರಗೆ ಹೋದರು. ಅಸಮಾಧಾನದಿಂದ ಸೋಫಾ ಮೇಲೆ ದಪ್ಪೆಂದು ಕುಳಿತಳು ಖುಷಿ. ಬಾಗಿಲು ಹಾಕಿ ಬಂದ ವೇದ ಅವಳ ಪಕ್ಕ ಕುಳಿತ. ಅಲ್ಲ, ಅವರು ಹೇಳಿದಾಗ ಯಾಕೆ ಏನು ಅಂತ ಒಂದು ಮಾತು ಕೇಳೋಕೆ ಆಗಲಿಲ್ಲ ನಿಮಗೆ ಅಂದಳು ಕೋಪದಲ್ಲಿ. ಬಂಗಾರಿ, ದೊಡ್ಡಮ್ಮ ಯಾರಿಗೂ ಏನು ಜಾಸ್ತಿ ಹೇಳೋದಿಲ್ಲ. ಆ ಥರ ಹೇಳಿದ್ದಾರೆ ಅಂದರೆ ಏನಾದರೂ ವಿಷಯ ಅವರ ಕಿವಿಗೆ ಬಿದ್ದಿರುತ್ತೆ, ಮುಂದೆ ದೊಡ್ಡದು ಆಗೋದು ಬೇಡ ಅಂತ ಹೇಳಿದ್ದಾರೆ ಅಷ್ಟೆ. ಅಂದರೆ ಯಾರಿಗೋ ಏನೋ ಅಸಮಾಧಾನ ಆಯಿತು ಅಂತ ನಾನು ಕೆಲಸ ಬಿಡಬೇಕಾ? ಅವತ್ತು ದೊಡ್ಡದಾಗಿ ನಿನ್ನ ಆಸೆ ಕನಸು ಎಲ್ಲ ನನಸು ಮಾಡ್ತೀನಿ ಅಂತ ಹೇಳಿದ್ರಿ. ಅಲ್ಲಮ್ಮ, ನಿಂಗೆ ಹೊರಗಿನವರು ಯಾರೇ ಅಡ್ಡ ಆಗಿದ್ರು ನಾನು ಅವರನ್ನು ಸೈಡ್ಗೆ ಸರಿಸ್ತಿದ್ದೆ. ಆದರೆ ಇದು ಫ್ಯಾಮಿಲಿ ವಿಷಯ, ಇಲ್ಲಿ ಎಲ್ಲರೂ ಮುಖ್ಯ ಆಗ್ತಾರೋ, ಅದಕ್ಕೆ ನಾನು ಸಫರ್ ಆಗಬೇಕಾ? ನನ್ನ ಪರವಾಗಿ ಒಂದು ಮಾತು ಕೇಳಲಿಲ್ಲ ನೀವು. ನಾನು ಅವರಿಗೆ ಎಂದೂ ಎದುರು ಮಾತಾಡಿಲ್ಲ ಬಂಗಾರಿ, ಪ್ಲೀಸ್ ಅರ್ಥ ಮಾಡ್ಕೋ. ಅವಳು ಮುನಿದು ಕುಳಿತಳು.
ಇವಾಗ ನಾನು ಅವರತ್ರ ಮಾತಾಡಿ ನಿನ್ನ ಹೊರಗೆ ಕೆಲಸಕ್ಕೆ ಅಂತ ಕಳಿಸಿದ್ರು ಮುಂದೆ ಇದೇ ಥರ ಸಮಸ್ಯೆ ಬರುತ್ತೆ ಕಣೋ. ಇವಾಗಲೇ ಅದೆಲ್ಲ ಇಲ್ಲದಂತೆ ಮಾಡೋದು ಒಳ್ಳೆಯದಲ್ವಾ? ನಿಂಗೆ ನಿಜವಾಗ್ಲೂ ಅರ್ಥ ಆಗ್ತಿಲ್ಲ ವೇದ. ಕಾರಣ ಏನು ಸರಿಯಾಗಿ ಹೇಳದೆ ಕೆಲಸ ಬಿಡು ಅಂದರೆ ಹೇಗೆ? ಇವಾಗ ನಿಂಗೆ ಅದರ ಅವಶ್ಯಕತೆ ಇಲ್ಲ ಅಂದ್ಕೊಳ್ತೀನಿ. ನೀನು ಮನೇಲಿ ಆರಾಮಾಗಿ ಇರಬಹುದಲ್ವಾ? ಈ ಥರ ಹೇಳೋ ಹಾಗಿದ್ರೆ ಅವತ್ತು ಯಾಕೆ ಎಲ್ಲರನ್ನು ಒಪ್ಪಿಸಿದ್ದು? ಬಂಗಾರಿ, ನನಗೇನೋ ಗೊತ್ತಿತ್ತು ಹೀಗೆಲ್ಲ ಆಗುತ್ತೆ ಅಂತ, ಆದರೂ ಇಷ್ಟು ದಿನ ಹೋಗಿದ್ದೆ ಅಲ್ವಾ, ಸಾಕು ಬಿಡೋ. ನೀವು ಏನು ತುಂಬ ಒಳ್ಳೆಯವರು ಅಂದ್ಕೊಂಡಿದ್ದೆ, ಆದರೆ ನೀವು ಎಲ್ಲ ಗಂಡಸರ ಥರಾನೇ, ಹೆಂಡತಿ ಆದವಳು ಮನೆಯಲ್ಲಿ ಅಡುಗೆ ಮಾಡೋಕೆ ಅಷ್ಟೇ ಅನ್ನೋ ಥರ. ನಾನು ಹಾಗೆ ಹೇಳಿಲ್ಲ ಬಂಗಾರಿ, ನೀನು ತಪ್ಪು ತಿಳ್ಕೊಂಬೇಡ. ಇದು ತುಂಬ ಕುಟುಂಬ, ಇಲ್ಲಿ ಕೆಲವೊಂದು ಸಲ ನಮಗೆ ಕಷ್ಟ ಆದರೂ ಹೊಂದಾಣಿಕೆ ಮಾಡ್ಕೋಬೇಕಾಗುತ್ತೆ. ನಿಂಗೆ ಹೋಗಲೇಬೇಕು ಅಂತ ಅಷ್ಟು ಆಸೆ ಇದ್ದರೆ ನಾನು ಬೆಳಗ್ಗೆ ಮಾತಾಡ್ತೀನಿ ಬಿಡು, ನೀನು ಬೇಜಾರು ಮಾಡ್ಕೊಂಬೇಡ. ಏನು ಬೇಕಿಲ್ಲ, ಹೆಣ್ಣು ಎಲ್ಲಿಗೆ ಹೋದರೂ ಗಂಡ ಎಂಥವನೇ ಆದರೂ ಸ್ವತಂತ್ರ ಅನ್ನೋದು ಮಾತ್ರ ಮರೀಚಿಕೆನೆ ಅಂದು ಸಿಡುಕುತ್ತಾ ಎದ್ದು ಹೋಗಿ ಹಾಸಿಗೆ ಮೇಲೆ ಉರುಳಿದಳು. ಗಂಡ ಎಷ್ಟು ಒಳ್ಳೆಯವನೇ ಆದರೂ ಎಷ್ಟು ಪ್ರೀತಿ ಮಾಡಿದ್ರು ಹೆಂಡತಿ ಹತ್ರ ಬೈಸ್ಕೊಳ್ಳೋದು ತಪ್ಪೋದಿಲ್ಲ ಅಲ್ವಾ? ಹೋಗಿ ಅವಳ ಪಕ್ಕ ಮಲಗಿ ಸೊಂಟ ಬಳಸುತ್ತಾ ನುಡಿಯಲು ಅವನ ಕೈ ಎಸೆದು ದೂರ ಸರಿದು ಮಲ್ಕೊಳ್ಳಿ, ನನಗೆ ಮತ್ತಷ್ಟು ಕೋಪ ಬರೆಸ್ಬೇಡಿ ಅಂದವಳನ್ನು ಮತ್ತಷ್ಟು ಬಿಗಿಯಾಗಿ ಅಪ್ಪಿದ ವೇದ. ಇವಾಗ ಈ ಥರ ಮುನಿಸಿಕೊಂಡ್ರೆ ನಮ್ಮ ಕತೆ ಏನು? ಅಲ್ಲ ಕಣೋ, ಯಾರೋ ಮಾಡಿದ್ದಕ್ಕೆ ನನಗೆ ಯಾಕೋ ಶಿಕ್ಷೆ? ಬಂಗಾರಿ ನನ್ನ ಕಡೆ ತಿರ್ಗೋ ಅಂದಾಗ ಅವನ ಕಡೆ ನೋಡಿದ ಖುಷಿ, ನೋಡಿ ನನಗೆ ಬೇಜಾರಾಗಿದೆ, ಸುಮ್ಮನೆ ಮಲಗಿ ಅಂದವಳನ್ನು ತನ್ನ ತೋಳಿಗೆ ಎಳೆದುಕೊಂಡು ನಿನಗೆ ಬೇಜಾರಾಗಿದೆ ಅಂತ ಹತ್ತಿರಕ್ಕೆ ಬಾ ಅಂತ ಹೇಳ್ತಾ ಇರೋದು. ಅವಳು ಅವನನ್ನು ದುರುಗುಟ್ಟಿ ನೋಡಲು, ನಾನೇನು ನಿನ್ನ ಜೊತೆ ಇವಾಗ ಸರಸ ಆಡೋಕೆ ಕಾಯ್ತಾ ಇಲ್ಲ, ನನ್ನ ಎದೆ ಮೇಲೆ ಆರಾಮಾಗಿ ಮಲ್ಕೋ ಅಂತ ಹೇಳ್ತಿರೋದು. ಏನೇ ಬೇಜಾರು ಕೋಪ ಇದ್ರೂ ಅದು ನಿನ್ನ ಮೂಗಿನವರೆಗಷ್ಟೇ ಇರಲಿ, ಮುಂದಕ್ಕೆ ಬರೋದು ಬೇಡ. ನನ್ನಿಂದ ನೀನು ಕೊಂಚ ದೂರ ಇದ್ರೂ ಸಹಿಸೋಕೆ ಆಗಲ್ಲ ಅಂತವ ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಅವಳ ತುಂಬಿದ ಕಣ್ಣಿಗೆ ಮುತ್ತಿಟ್ಟಾಗ ಅವಳ ಕಣ್ಣಿಂದ ಬೇಸರಕ್ಕೆ ತುಂಬಿದ ಕಣ್ಣೀರು ಹನಿಯಾಗಿ ಕೆಳಗೆ ಬೀಳಲು, ಸಾರಿ ಕಣೋ, ನಿಂಗೆ ಬೇಜಾರಾಗಿದೆ, ಆದರೆ ಅದಕ್ಕೆ ಪರಿಹಾರ ಕೊಡೋಕೆ ಆಗ್ತಿಲ್ಲ ಅಂದವನ ಮಾತಿಗೆ ತಲೆ ಆಡಿಸಿ ಅವನೆದೆಗೆ ಹೊರಗಿದಳು ಖುಷಿ. ಅವಳ ನೆತ್ತಿ ಚುಂಬಿಸಿ, ನಾಳೆ ಬೆಳಗ್ಗೆ ನಾನು ದೊಡ್ಡಮ್ಮನ ಹತ್ತಿರ ಮಾತಾಡ್ತೀನಿ, ಇವಾಗ ಆರಾಮಾಗಿ ಮಲ್ಕೊಳ್ಳೋ, ಬೇಜಾರಾಗಬೇಡ ಅಂದಾಗ ಅವನ ಎದೆ ಮೇಲೆ ತಲೆ ಇಟ್ಟು ಮಲಗಿದಳು. ಅವಳ ತಲೆ ಸವರುತ್ತಾ ಇದ್ದವನಿಗೆ ಕಣ್ಣುಗಳು ನಿಧಾನಕ್ಕೆ ಬೆಸೆದಿದ್ದವು. ಬೆಳಗ್ಗೆ ರೆಡಿಯಾಗುತ್ತಿದ್ದವಳ ಮುಖದಲ್ಲಿ ಬೇಸರ ಮನೆ ಮಾಡಿತ್ತು. ನೀನು ಹೀಗೆ ಇದ್ರೆ ನನಗೆ ತುಂಬ ಬೇಜಾರಾಗುತ್ತೆ, ಸ್ವಲ್ಪ ನಗು ಬಂಗಾರಿ ಅಂದ ಅವಳ ಭುಜದ ಮೇಲೆ ಗಲ್ಲ ಊರುತ್ತಾ. ನೆಕ್ಸ್ಟ್ ಮಂತಲ್ಲಿ ಮಕ್ಕಳಿಗೆ ಟೆಸ್ಟ್ ಕೊಡಬೇಕಿತ್ತು ಅಂದಾಗ ನಾನು ಮಾತಾಡ್ತೀನಿ, ನೀನು ಕಾಲೇಜ್ಗೆ ಹೋಗುವಂತೆ ಆಯ್ತಾ ಅಂದಾಗ, ಬೇಡ, ಅತ್ತೆ ಹೇಳಿದ್ದು ಸರಿ ಇದೆ, ನನ್ನಿಂದ ಬೇರೆಯವರಿಗೂ ಆಸೆ ಆಗಿ ಅವರಿಗೆ ಒಪ್ಪಿಗೆ ಸಿಕ್ಕಿಲ್ಲ ಅಂದರೆ ಮನಸ್ತಾಪ ಆಗುತ್ತೆ, ಸುಮ್ಮನೆ ಅದೆಲ್ಲ ಯಾಕೆ, ನಾನೇ ರಿಸೈನ್ ಮಾಡ್ತೀನಿ, ಆದರೆ ಟೆಸ್ಟ್ ಆದಮೇಲೆ ಅಂದಳು. ಅವಳನ್ನು ತನ್ನ ಕಡೆ ತಿರುಗಿಸಿಕೊಂಡು, ನಿನಗೆ ಬೇಜಾರಾಗುತ್ತೆ ಅಲ್ವಾ?
ಪರವಾಗಿಲ್ಲ, ಸರಿ ಹೋಗುತ್ತೆ. ಕೆಲಸಕ್ಕೆ ಹೋಗುವಂಥದ್ದು ಏನೂ ಇಲ್ಲ. ಮದುವೆಯಾದ ಮೇಲೆ ಇಷ್ಟು ದಿನ ಹೋಗಿದ್ದೀನಿ ಅಲ್ವಾ, ಅಷ್ಟೇ ಸಾಕು ಅಂದವಳನ್ನು ಅಪ್ಪಿಕೊಂಡು ಸಾರಿ ಅಂತ ಅವಳ ಕಿವಿಯಲ್ಲಿ ಪಿಸುಗುಟ್ಟಿದ. ನೀವು ಯಾಕೆ ಸಾರಿ ಕೇಳ್ತೀರಾ? ನಿಮ್ಮ ಪರಿಸ್ಥಿತಿ ನನಗೆ ಅರ್ಥ ಆಗುತ್ತೆ. ಫ್ಯಾಮಿಲಿಯಲ್ಲಿ ಯಾರಿಗೂ ಏನೂ ಅನ್ನೋ ಹಾಗಿಲ್ಲ. ನನ್ನ ಆಸೆಗೆ ಬೇಡ ಅಂತ ಹೇಳುವ ಹಾಗಿಲ್ಲ. It's okay, ನಾನೇ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ತೀನಿ ಅಂದಾಗ ಅವಳನ್ನು ಹೆಮ್ಮೆಯಿಂದ ನೋಡಿ ಅವಳ ಹಣೆಗೆ ಮುತ್ತಿಟ್ಟು ಕೆಳಗೆ ಜೊತೆಯಾಗಿ ನಡೆದರು ಇಬ್ಬರು. ಮಕ್ಕಳೆಲ್ಲ ತಿಂಡಿ ತಿನ್ನುವಾಗ ಎಲ್ಲರ ಎದುರಿಗೆ ಮಾತು ತೆಗೆದರು ಕುಸುಮ ಅವರು. ಖುಷಿ, ಏನು ನಿರ್ಧಾರ ಮಾಡಿದೆ ಅಂದರು. ನೀವು ಹೇಳಿದಂತೆ ಮಾಡ್ತೀನಿ ಅತ್ತೆ, ಆದರೆ ಟೆಸ್ಟ್ ಇದ್ದಾವೆ, ಸಡನ್ ಆಗಿ ಬಿಡೋಕೆ ಆಗಲ್ಲ ಅಂದಾಗ ಏನು ನಿರ್ಧಾರ ಅಂದರು ಜಾನಕಿ. ಯಾರಿಗೂ ಯಾವ ವಿಷಯವೂ ಗೊತ್ತಿಲ್ಲ. ಖುಷಿಗೆ ಕೆಲಸ ಬಿಡೋಕೆ ಹೇಳಿದ್ದೆ ಅಂದಾಗ ಶ್ರವಣ್ ರಿಯಾ ಆಶ್ಚರ್ಯದಿಂದ ನೋಡಿದರು. ಎಲ್ಲರಿಗೂ ಕುಸುಮ ಅವರು ಇದ್ದಕ್ಕಿದ್ದಂತೆ ಹೇಳಿದ್ದು ಅಚ್ಚರಿ ಮೂಡಿಸಿತು. ಯಾಕೆ ಅಕ್ಕ ಇವಾಗ ಹಾಗೆ ಹೇಳಿದ್ದು ಅಂದಾಗ, ಸುಮ್ಮನೆ ಇಲ್ಲಿಯವರೆಗೂ ಯಾರು ಹೊರಗೆ ಕೆಲಸಕ್ಕೆ ಅಂತ ಹೋಗಿಲ್ಲ, ಖುಷಿ ಒಬ್ಬಳು ಹೋಗೋದು ಯಾಕೋ ಬೇಡ ಅನ್ನಿಸ್ತು. ಅದು ಬೇರೆ ಯಾರಿಗಾದರೂ ಮನಸ್ಸು ಕೆಡಿಸಿದ್ರೆ ಯಾಕೆ ಅಂತ ಹೇಳಿದೆ ಅಂದಾಗ ಅಹಲ್ಯ, ಜಾನಕಿ, ಬಿಂದು ಎಲ್ಲರೂ ಖುಷಿ ಕಡೆ ನೋಡಿದ್ರು. ಅವಳು ಸುಮ್ಮನೆ ತಿಂಡಿ ತಿನ್ನುತ್ತಿದ್ದಳು. ವೇದ ಕೂಡ ಏನೂ ಮಾತಾಡಲಿಲ್ಲ. ಹಾಗಾದರೆ ಟೆಸ್ಟ್ ಮುಗಿದ ಮೇಲೆ ರಿಸೈನ್ ಮಾಡ್ತೀಯಾ ಅಂದಾಗ, ಅತ್ತೆ, ಇವತ್ತೇ ಪ್ರಿನ್ಸಿಪಾಲ್ ಹತ್ರ ಮಾತಾಡ್ತೀನಿ ಅಂದವಳ ಮಾತಿಗೆ ನಮ್ಮ ವೇದನಿಗೆ ತಕ್ಕ ಹೆಂಡತಿ ನೀನು ಅಂತ ಅಂದರು. ಶ್ರವಣ್ ಕಡೆ ನೋಡುತ್ತಾ, ನೀನು ನಿನ್ನ ಹೆಂಡತಿನ ಅವಳ ಅಪ್ಪನ ಮನೆಗೆ ಕಳಿಸಿಕೊಡಪ್ಪ, ಯಾರಿಗೂ ಅನಗತ್ಯ ವಿಷಯಕ್ಕೆ ಬೇಜಾರು ಆಗೋದು ಬೇಡ. ನಿಂಗೆ ಹೆಂಡತಿನ ಬಿಟ್ಟು ಇರೋಕೆ ಆಗಲ್ಲ ಅಂದರೆ ನೀನು 2 ದಿನ ಹೋಗಿದ್ದು ಬಾ ಅಂದಾಗ, ಕಳಿಸ್ತೀನಿ ದೊಡ್ಡಮ್ಮ ಅಂದ ಶ್ರವಣ್. ಏನಮ್ಮ ರಿಯಾ, ಇವಾಗ ಸಮಾಧಾನ ಆಯ್ತಾ ಅಂದರು. ಅವರ ಮಾತಿನಲ್ಲಿದ್ದ ಒಳ ಅರ್ಥ ತಿಳಿದಿದ್ದು ಶ್ರವಣ್ ರಿಯಾಗೆ ಮಾತ್ರ. ದೊಡ್ಡಮ್ಮನ ಮಾತಿನ ಹಿಂದೆ ಇವರ ಇರೋದು ಅಂತ ಅಂದಾಜಿಸಿದ ವೇದ ಏನು ಮಾತನಾಡಲಿಲ್ಲ. ಶ್ರವಣ್ ಖುಷಿ ಮುಖ ನೋಡಿದ. ಅವಳು ಬೇಸರದಲ್ಲಿ ಇದ್ದಿದ್ದು ನೋಡಿ ಪಾಪ ಅತ್ತಿಗೆ ಅಂತ ಅಂದ್ಕೊಂಡವನು ಪಶ್ಚಾತ್ತಾಪ ಆಗಿತ್ತು ಅವನಿಗೆ, ತನ್ನ ಹೆಂಡತಿಯಿಂದ ಅವರಿಗೆ ಬೇಸರ ಆಗಿದ್ದಕ್ಕೆ. ವೇದ ಖುಷಿಯನ್ನು ಕರೆದುಕೊಂಡು ಕಾಲೇಜ್ ಕಡೆ ಹೋದವ ಅವಳನ್ನ ಗೇಟ್ ಬಳಿ ಬಿಟ್ಟು, ಬಂಗಾರಿ ಸಾರಿ ಕಣೋ ಅಂದ ಬೇಸರದಿಂದ. ನೀವು ಯಾಕೆ ಸಾರಿ ಕೇಳ್ತೀರಾ, ಪರವಾಗಿಲ್ಲ ಅಂದವಳನ್ನು ನೋಡುತ್ತಾ ಇರಲು, ಸರಿ ನಾನು ಹೋಗ್ತೀನಿ, ನೀವು ಹೊರಡಿ ಅಂತ ಅಂದವಳಿಗೆ, ಓಕೆ ಬಂಗಾರಿ ಬಾಯ್, ಹುಷಾರು ಅಂದಾಗ ನೀವು ಹುಷಾರು ಅಂದಳು. ಅವನ ಬೈಕ್ ಮುಂದೆ ಸಾಗಿತ್ತು. ಖುಷಿ ಕಾಲೇಜು ಒಳಗೆ ಬಂದವಳೇ ಮೊದಲು ತನಗಿದ್ದ ಕ್ಲಾಸ್ ತೆಗೆದುಕೊಂಡಳು. ಲಂಚ್ ಫ್ರೀ ಟೈಮ್ನಲ್ಲಿ ಪ್ರಿನ್ಸಿಪಲ್ ಆಫೀಸ್ ಹೊಕ್ಕವಳೆ ಅವರ ಬಳಿ ತನ್ನ ರಿಸೈನ್ ಲೆಟರ್ ಹಿಡಿದಾಗ ಅವರು ಮೊದಲು ಒಪ್ಪಲಿಲ್ಲ.
ಸಾರಿ ಸರ್, ನಮ್ಮ ಮನೆಯಲ್ಲಿ ಸ್ವಲ್ಪ ಸ್ಟ್ರಿಕ್ಟ್, ಸೊ ಕೆಲಸ ಬೇಡ ಅಂತಿದ್ದಾರೆ. ಅಲ್ಲದೆ ಮದುವೆಯಾದ ಮೇಲೆ ನಾನು ಕೆಲಸ ಬಿಡೋಣ ಅಂತಿದ್ದೆ. ನೀವು ತುಂಬ ಒಳ್ಳೆ ಲೆಕ್ಚರರ್, ಮಕ್ಕಳ ಫೇವ್ರೆಟ್, ಆದರೆ ಹೀಗೆ ಹೇಳುವುದು ಅಷ್ಟು ಚಂದ ಕಾಣಲ್ಲ ಮಿಸಸ್ ವೇದಾಂತ್. ಸೊ ಪ್ಲೀಸ್ ಇನ್ನೊಮ್ಮೆ ಥಿಂಕ್ ಮಾಡಿ. ತುಂಬ ಯೋಚಿಸಿ ಹೇಳ್ತಿದ್ದೀನಿ ಸರ್, ಪ್ಲೀಸ್ ತಗೊಳ್ಳಿ ಅಂದಾಗ ವಿಧಿ ಇಲ್ಲದೆ ಒಪ್ಪಿ ಅವಳ ರಿಸೈನ್ ಪಡೆದಿದ್ದರು. ಅವಳು ರಿಸೈನ್ ಮಾಡಿದ ವಿಷಯ ಕ್ಷಣದಲ್ಲಿ ಬೇರೆ ಲೆಕ್ಚರರ್ ಸ್ಟೂಡೆಂಟ್ಗಳಿಗೂ ಹಬ್ಬಿತ್ತು. ಎಲ್ಲರೂ ಬಂದು ಕಾರಣ ಕೇಳಿದಾಗ ಅದೇ ಕಾರಣ ಹೇಳಿದಳು. ಅಲ್ಲ ಕಣೆ, ವೇದಾಂತ್ ಸರ್ ಏನು ಹೇಳಿದ್ರು? ಮನೆಯಲ್ಲಿ ನಡೆದ ಮಾತುಕತೆಯನ್ನು ತನ್ನ ಗೆಳತಿ ಮುಂದೆ ಹೇಳಿದಳು ಖುಷಿ. ಅವರೇನಂತಾರೆ, ಮೊದಲು ಬೇಡ ಅಂದರು, ಆಮೇಲೆ ಮನೆಯಲ್ಲಿ ಮಾತಾಡ್ತೀನಿ ಹೋಗು ಅಂದರು. ಹೌದಾ, ಮತ್ತೆ ಈ ರಿಸೈನ್ ಯಾಕೆ? ನಾನೇ ಅವರಿಗೆ ಏನು ಮಾತಾಡೋದು ಬೇಡ, ಕೆಲಸ ಬಿಡ್ತೀನಿ ಅಂದೆ. ಯಾಕೆ? ಸುಮ್ಮನೆ ಇದೆಲ್ಲ ಜಾಯಿಂಟ್ ಫ್ಯಾಮಿಲಿ ಅಂದರೆ ಇದ್ದಿದ್ದೆ ಕಣೆ. ಮತ್ತೆ ನಿನ್ನ PhD ಮಾಡೋ ಆಸೆ, ನಿನ್ನ NGO ಕಟ್ಟುವ ಆಸೆ ಎಲ್ಲ ಗೊತ್ತಿಲ್ಲ. PhD ಮಾಡೋಕ್ಕೆ ಆಗಲ್ಲ ಅನಿಸುತ್ತೆ. ಇನ್ನು NGO mostly ಅದಕ್ಕೂ ಇದೇ ಥರ ಹೇಳ್ತಾರೆ ಅನಿಸುತ್ತೆ. ಅಂತೂ ಮದುವೆ ಆದಮೇಲೆ ನಮ್ಮ ಆಸೆ ಕನಸನ್ನು ಸಾಯಿಸೋದು ಒಳ್ಳೆಯದನ್ಸುತ್ತೆ. ಏನು ಯೋಚಿಸ್ತಾ ಇದ್ದೀಯಾ? ರಿಷಿ ಜೊತೆ ನನ್ನ ಮದುವೆ ಆದ ಮೇಲೆ ನಂದು ಇದೇ ಕಥೆ ಅಲ್ವಾ? ಆ ಮನೆಗೆ ಬರೋ ಎಲ್ಲ ಸೊಸೆಯರಿಗೂ ಇದೇ ರೂಲ್ಸ್ ಇರೋದು ಅಂದು ನಕ್ಕಳು ಖುಷಿ. ಮನೆಯಲ್ಲಿ ನನ್ನ ಒಪ್ಪಿಕೊಳ್ಳದೆ ಹೋದರೆ ಆ ಮನೆಯಲ್ಲಿ ಮಕ್ಕಳು ಇಷ್ಟಪಟ್ಟವರ ಜೊತೆಗೆ ಮದುವೆ ಮಾಡೋರು. ಅವರ ಯಾವ ಆಸೆಗಳಿಗೂ ಅಲ್ಲಿ ಯಾರೂ ಅಡ್ಡ ಬಂದಿಲ್ಲ. ನನಗೆ ಹೇಳಿದ್ದು ಅಂದರೆ ಹೊರಗಡೆ ದುಡಿಯೋಕೆ ಹೋಗೋದು ಬೇಡ, ಮನೆಯಲ್ಲಿ ಎಲ್ಲರೂ ಒಂದೇ ತರಹ ತಗೊಳ್ಳೋದಿಲ್ಲ ಅಂತ ಅಷ್ಟೆ. ನಿನ್ನ ಒಪ್ಪಿಕೊಳ್ತಾರೆ, ಜಾಸ್ತಿ ಯೋಚಿಸ್ಬೇಡ, ಆರಾಮಾಗಿ ಬಾ ಹೋಗೋಣ ಅಂತ ನಡೆದರು ಇಬ್ಬರು. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.